ಪ್ರಿಯ ವೀಕ್ಷಕರೇ, ನಾನು BS Alagu, ಸಂಪಾದಕರು, BNN digital ಮಾಧ್ಯಮ. ಕರ್ನಾಟಕ ಮುಜರಾಯಿ ದೇವಾಲಯಗಳ ಇತಿಹಾಸಗಳನ್ನು ನಮ್ಮ ಎಲ್ಲ ವೀಕ್ಷಕರಿಗೂ ತೋರಿಸಲು ಪ್ರಯತ್ನಿಸುತ್ತಿದ್ದೇವೆ. ತೋರದಂತೆ ಈ ದಿನ ತಾವುಗಳು ಒಂದು ರಾಜ್ಯದ ದೇವಸ್ಥಾನವನ್ನು ಇತಿಹಾಸ ಮತ್ತು ಸ್ಥಳ ಪುರಾಣ ಹಾಗೂ ದೇವಾಲಯದ ಒಂದು ನೋಟವನ್ನು ನೋಡಬಹುದು. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ತಮ್ಮ ಕಮೆಂಟ್ಗಳನ್ನು ಸಹ ತಾವು ಹಾಕಬಹುದು. ಧನ್ಯವಾದಗಳು.
ಬೆಂಗಳೂರು Mahalakshmipuram ಮಧ್ಯದಲ್ಲಿರುವ ಗುಡ್ಡದ ಮೇಲೆ 22 ಅಡಿ ಎತ್ತರದ 16 ಅಡಿ ಅಗಲ ಇರುವ 4 ಅಡಿ ದಪ್ಪ ಇರುವ ಉದ್ದದ ಏಕಶಿಲೆಯ ಮೇಲೆ 1973ರಲ್ಲಿ ತೈಲವರ್ಣದ ಮಾರುತಿಯ ಚಿತ್ರವನ್ನು ಬಿಡಿಸಿ, ಆ ತೈಲವರ್ಣದ ಚಿತ್ರಕ್ಕೆ 1973ರಲ್ಲಿ ಶ್ರೀರಾಮನವಮಿಯ ಪೂಜೆಯನ್ನು ಸಲ್ಲಿಸಿ ಶ್ರೀ ಪ್ರಸನ್ನ Veeranjaneya ಸ್ವಾಮಿ ಇರುವನ್ನು ಗುರುತಿಸಲಾಯಿತು. ತೈಲವರ್ಣದ ಚಿತ್ರವು ಶಾಶ್ವತವಲ್ಲವೆಂದು ಉದ್ದೇಶದಿಂದ ಇದನ್ನು ವಿಗ್ರಹ ರೂಪಕ್ಕೆ ತರಲು ಶ್ರೀ ಪ್ರಸನ್ನ Veeranjaneya ಸ್ವಾಮಿ ಸೇವಾ ಸಮಿತಿಯನ್ನು ರಚಿಸಿ ಬೆಂಗಳೂರು ನಗರವಾಸಿಯ ಅನುಮತಿಯನ್ನು ಪಡೆದು ಶ್ರೀ ಷಣ್ಮುಖಾನಂದ ತತ್ವದ ಆಧಾರ ಕಾರ್ಯವು ಸ್ವಲ್ಪ ನಿಧಾನವಾಗಿಯೂ ಶ್ರೀ 78ರಲ್ಲಿ ಜೂನ್ 7ರಂದು ಜ್ಯೇಷ್ಠ ಶುದ್ಧ ದಶಮಿಯಂದು ಶ್ರೀ ಪ್ರಸನ್ನ Veeranjaneya ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯವು ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರೀ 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 ಶಿವಬಾಲಯೋಗಿ ಮಹಾರಾಜರವರಿಂದ ನೆರವೇರಿಸಲ್ಪಟ್ಟಿತು. 1978ರಲ್ಲಿ ಶ್ರೀ ಪ್ರಸನ್ನ Veeranjaneya ಸ್ವಾಮಿಗೆ ದೇವಸ್ಥಾನದ ಕಟ್ಟಲು ಬೆಂಗಳೂರು ನಗರಸಭೆಯ ಆಗಿನ ಆಡಳಿತಾಧಿಕಾರಿಯಾದ ಎನ್. ಲಕ್ಷ್ಮಣರಾವ್ ಅವರ ಅಮೃತ ಹಸ್ತದಿಂದ ಶಿಲಾನ್ಯಾಸ ಮಾಡಲಾಯಿತು. ಈ ವಿಷಯವನ್ನು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆದಂಥ ಶ್ರೀ ಡಿ.ವಿ. ವೀರೇಂದ್ರ ಹೆಗ್ಗಡೆಯವರ ತಿಳಿಸುವುದಾಗಿ ಈ ದೇವಸ್ಥಾನಕ್ಕೆ ಬೇಕಾಗುವ ಕಬ್ಬಿಣದ ಕೊಡಲು ಅವರು ಮುಂದೆ ಬಂದು 85 ಟನ್ನು ಕಬ್ಬಿಣವನ್ನು ಆಗಿನ ವೆಚ್ಚದವಾಗಿ 2,75,000 ರುಗಳು. ದೇವಸ್ಥಾನದ ನಿರ್ಮಾಣ ಕಾರ್ಯವು ಬಹಳ ಬೃಹತ್ ಕಾರ್ಯದಿಂದ ನಡೆಯಿತು. ಆದ್ದರಿಂದ 1980ರಲ್ಲಿ ಶ್ರೀ ಪ್ರಸನ್ನ Veeranjaneya ಸ್ವಾಮಿಯ ಸೇವಾ ಸಮಿತಿಯನ್ನು 17 ಜನ ಟ್ರಸ್ಟಿನೊಂದಿಗೆ ಟ್ರಸ್ಟನ್ನು ಪರಿವರ್ತಿಸಲಾಗಿ ಶ್ರೀ ಜಿ ಅಶ್ವತ್ಥನಾರಾಯಣ ಅವರ ಇಂಜಿನಿಯರ್ ಅವರ ಮಾರ್ಗದರ್ಶನದಲ್ಲಿ ಶ್ರೀ HK Nanjundaswamy ಅವರ ಸಹಕಾರದಿಂದಲೂ ಹಾಗೆ ಈಗಿರುವ ವಿಶೇಷ ರೀತಿಯ ದೇವಸ್ಥಾನ ನಿರ್ಮಾಣವಾಗಿ 1985ರಲ್ಲಿ 16ರಂದು 61 2 ಅಡಿ ಎತ್ತರದ ಬಂಗಾರ ಲೇಪಿತ ತಾಮ್ರದ ಕಲಶವನ್ನು ಸ್ಥಾಪಿಸಲಾಗಿ ಕುಂಭಾಭಿಷೇಕ ಮತ್ತು ಕಾರ್ಯವು ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರೀ ಸ್ವಯಂ ಪ್ರಕಾಶ ಅಭಿನವ ರಾಮಾನಂದ ಸ್ವಾಮಿಗಳ ಅಮೃತ ಹಸ್ತದಿಂದ ನೆರವೇರಿಸಲ್ಪಟ್ಟವು. ಈ ಮಧ್ಯೆ 1982ರಲ್ಲಿ ಹನುಮ ಸಮೇತ ಸೀತಾರಾಮ ಲಕ್ಷ್ಮಣರ ಅಮೃತಶಿಲಾ ಮೂರ್ತಿಗಳನ್ನು ಹಾಗೂ ಅಮೃತಶಿಲೆಯ ವಿಘ್ನೇಶ್ವರ ಮತ್ತು ಮಹಾಲಕ್ಷ್ಮಿಯ ಮೂರ್ತಿಗಳನ್ನು ಪ್ರತ್ಯೇಕವಾಗಿ ಪ್ರತಿಷ್ಠಾಪನೆ ಮಾಡಲಾಯಿತು.
ನಮಸ್ಕಾರ.
ನಾವು Bruhathnadu ಡಿಜಿಟಲ್ ಮೀಡಿಯಾದಿಂದ ಬಂದಿದ್ದೀವಿ. ಇದು ಮಹಾಲಕ್ಷ್ಮಿ ಲೇಔಟಲ್ಲಿರ್ತಕ್ಕಂಥ 22 ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನ. ನೀವು ಈ ದೇವಸ್ಥಾನದಲ್ಲಿ ಅಧಿಕಾರಿಗಳಾಗಿದ್ದೀರಿ. ಈ ದೇವಸ್ಥಾನದ ವಿಶೇಷತೆಗಳು ಮತ್ತು ದೇವಸ್ಥಾನ ಬರ್ತಕ್ಕಂಥ ಭಕ್ತಾದಿಗಳು ಯಾವ ಥರ ಮತ್ತು ಇಲ್ಲಿರ್ತಕ್ಕಂಥ ಅನ್ನದಾಸೋಹ ಇದೆಯಾ, ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ಬೋದಾ?
ಕೊಡ್ತೀವಿ. ಇದು ಧಾರ್ಮಿಕ ದತ್ತಿ ಇಲಾಖೆಗೆ 2013ರಲ್ಲಿ ನಮ್ಮ ವಶಕ್ಕೆ ಬಂದಿದೆ. ಡಿಕ್ಲರೇಷನು ಇನ್ಸ್ಟಿಟ್ಯೂಷನ್ ಆಗಿದೆ ಇದು. ಈ ಹಿಂದೆ ಬಂದು ಕಮಿಟಿಯವರು ಮಾಡ್ತಾಯಿದ್ರು ಹಿಂದೆ. ಆ ಕಮಿಟಿ ಈಗ ಇಲ್ಲ. ಈಗ ಧಾರ್ಮಿಕ ದತ್ತಿ ಇಲಾಖೆ ನಿಯಂತ್ರಣದಲ್ಲಿದೆ. ಒಂದು ಇದು ಬಂದು ವಾರ್ಷಿಕವಾಗಿ ವಾರ್ಷಿಕೋತ್ಸವ, ಬೆಣ್ಣೆ ಅಲಂಕಾರ ಸೇವೆ, ಹನುಮಾನ್ ಜಯಂತಿ, ಈ ಸೇವೆ, ಶ್ರೀರಾಮನವಮಿ, ಇದನ್ನು ವಿಜೃಂಭಣೆಯಿಂದ ಪ್ರತಿ ವರ್ಷ ನಾವು ಮಾಡ್ತಾಯಿದ್ವಿ. ಇದು ಬಂದು ಈ ದೇವಸ್ಥಾನಕ್ಕೆ ಪ್ರಸ್ತುತ 1,90,00,000ವರೆಗೆ ವಾರ್ಷಿಕ ಆದಾಯ ಇದೆ. ಇಷ್ಟೇ. ಮತ್ತು ಸಿಬ್ಬಂದಿಗಳು ಬಂದು ಅರ್ಚಕರೊಂದು 10 ಜನ, ನಮ್ಮ ಹೊರಾಂಗಣದಲ್ಲಿ 6 ಜನ ಸಿಬ್ಬಂದಿಗಳು ಇದ್ದಾರೆ. ಇಷ್ಟು ಮಾಡ್ತಾಯಿದ್ದೀವಿ.
ದೇವಸ್ಥಾನಗಳ ಆಚಾರ ವಿಚಾರಗಳು ಅಂದರೆ ದೇವಸ್ಥಾನದ ಹಬ್ಬ ಹರಿದಿನ ಆಚರಣೆಗೆ ಆವಾಗ ಜನಗಳು ಜಾಸ್ತಿ ಇದ್ದಾಗ ಯಾವ ಥರ ಮಾಡ್ತೀರಾ?
ಹ್ಞೂ
ನೀವೇ ಎಲ್ಲ ಮೇಂಟೈನ್ ಮಾಡ್ತೀರಾ ಅಥವಾ ಯಾವ ಥರ ಮಾಡ್ತೀರಾ? ಅಥವಾ ಬೇರೆ ದೇವಸ್ಥಾನದ ಸಿಬ್ಬಂದಿಗಳನ್ನ ಕರೆಸ್ಕೊಳ್ತೀರಾ ಅಥವಾ ಯಾವ ಥರ ಮಾಡ್ತೀರಾ ನೀವು?
ಹ್ಞೂ ದೇವಸ್ಥಾನ ಅಂದರೆ ಸೇವಾಕರ್ತರು ಮಾಡ್ತಾಯಿದ್ದಾರೆ ಮೈನ್. ಎಲ್ಲ ಭಕ್ತಾದಿಗಳಿಂದ ದೇವಸ್ಥಾನ ನಡೀತಾ ಇದೆ. ಎಲ್ಲ ಸೇವಾಕರ್ತರು ಸಹಕಾರದಿಂದ ನಾವು ಮಾಡ್ತಾಯಿದ್ವಿ. ಬೇರೆ ಸಿಬ್ಬಂದಿಗಳನ್ನ ಕರೆಸ್ಕೊಳ್ಳೋದೇನಿಲ್ಲ. ಒಂದು ಬಜೆಟ್ ಅಂತ ಮಾಡ್ಕೊಳ್ತೀವಿ ಪ್ರತಿ ವರ್ಷ. ಆ ಬಜೆಟ್ದಲ್ಲಿ ಇಂಥ ಇಂಥ ವಿಶೇಷ ಕಾರ್ಯಕ್ರಮಗಳಿಗೆ ಇಷ್ಟು ಅಮೌಂಟ್ ಅಂತ ನಾವು ಕಾಯ್ದಿರಿಸ್ಕೊಂಡಿರ್ತೀವಿ. ಆ ಪ್ರಕಾರ ಬೆಣ್ಣೆ ಅಲಂಕಾರ ಸೇವೆ, ಬೆಣ್ಣೆ ಖರೀದಿ ಮಾಡೋದು, ಮತ್ತು ಆವಾಗ ಸತಕಲಸಾಭಿಷೇಕ, ಇದು 108 ದಂಪತಿಗಳಿಂದ ಪೂಜೆ ವ್ರತ ಮಾಡಿಸೋದು, ಈ ಸತ್ಯನಾರಾಯಣ ವ್ರತ ಮಾಡಿಸೋದು, ಲಕ್ಷ್ಮೀ ಪೂಜೆ ಮಾಡಿಸೋದು, ಈ ಥರ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾಯಿದ್ದೀವಿ.
ಸತ್ಯನಾರಾಯಣ ಸ್ವಾಮಿ. ಈ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ವ್ಯಾಜ್ಯಗಳಿತ್ತು ಅಂತ ಕೇಳ್ಪಟ್ವಿ ನಾವು. ಅದು ಇವಾಗ ಯಾವ ಸ್ಥಿತಿಲಿದೆ? ವ್ಯಾಜ್ಯಗಳು ಇದೆಯಾ ಇಲ್ವಾ? ಯಾವ ಕೋರ್ಟಲ್ಲಿದೆ ಅಕಸ್ಮಾತ್?
ವ್ಯಾಜ್ಯ ಇದೆ ಎಲ್ಲ. ಈಗ ಸರ್ಕಾರಕ್ಕೆ ಡಿಕ್ಲರೇಷನ್ ಇನ್ಸ್ಟಿಟ್ಯೂಷನ್ ಅಂತ ಬಂದಿದೆ.
ಹ್ಞೂ ಹ್ಞೂ
ಈಗೇನಾಯಿತು, ಹೈಕೋರ್ಟ್ನಲ್ಲಿ ಒಂದು ಕೇಸಿದೆ. ಹೈಕೋರ್ಟ್ನಲ್ಲಿ ಏನಂತ ಆಗಿದೆ, ಈಗ ನಾವು ನೋಟಿಫೈಡ್ ಇನ್ಸ್ಟಿಟ್ಯೂಷನ್ ಅಂತ ಮಾಡಿದ್ದೀವಿ. ಆ ನೋಟಿಫೈಡ್ ಇನ್ಸ್ಟಿಟ್ಯೂಷನ್ ಅಂತ ಮಾಡಿರೋದಕ್ಕೆ ಕೆಲವು ವ್ಯಕ್ತಿಗಳನ್ನ ಅದನ್ನು ವಿರುದ್ಧ ಮಾಡಿ ಹೈಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಅದು ಸರ್ಕಾರದ ಪರವಾಗಿ ವ್ಯಾಜ್ಯ ಇದೆ, ನಡೀತಾ ಇದೆ.
ಈ ಜಾಗ ಸರ್ಕಾರದ ಜಮೀನ ಅಥವಾ ಬೇರೆ ಕೊಡುಗೆ ಜಮೀನ ಅಥವಾ ಯಾವುದು?
ಡಿಕ್ಲರೇಷನ್ ಸರ್ಕಾರದ ಜಾಗದಲ್ಲಿ ಹಿಂದೆ ಕಮಿಟಿಯವರು ದೇವಸ್ಥಾನನ ಕಟ್ಟಿದ್ದಾರೆ. ಅದು ಸರ್ಕಾರದ ಆಡಳಿತ ಹಿಂದೆ ಟ್ರಸ್ಟ್ ಅವರು, ಹಿಂದೆ ಟ್ರಸ್ಟಲ್ಲಿ ಒಂದು ಕಮಿಟಿ, ಟ್ರಸ್ಟ್ ಹಿಂದೆ ಟ್ರಸ್ಟ್ ಅವರು ಇಲ್ಲಿ ನಿರ್ಮಾಣ ಮಾಡಿದ್ರು.
ಕಮಿಟಿ ಅಂದರೆ ಯಾವ ಕಮಿಟಿ? ನಿಮ್ಮ ಸರ್ಕಾರದ ಕಮಿಟಿನ ಅಥವಾ ಬೇರೆ ಕಮಿಟಿನ? ಟ್ರಸ್ಟ್ ಅಂತ ಕೇಳಬೇಕು. ಟ್ರಸ್ಟ್ ಕಮಿಟಿ ಅಲ್ಲ, ಟ್ರಸ್ಟ್ ಅಂತ.
2013ದಲ್ಲಿ ಕೆಲವು ಕಂಪ್ಲೇಂಟ್ಸ್ ಮೇಲೆ ನಾವು ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆ ವಶಕ್ಕೆ ಪಡೆದಿದ್ವಿ.
ಹಿಂದಿನ ಕಾರ್ಯಕ್ರಮದಲ್ಲಿ ಬಂದ್ಬಿಟ್ಟು ಚಿನ್ನದ ಲೇಪನ ಮಾಡಿರ್ತಕ್ಕಂಥ ಗೋಪುರಗಳನ್ನ ಗೋಪುರ ಮಾಡಬೇಕಂತಿದ್ರು. ಆ ಗೋಪುರಕ್ಕೆ ಸಂಬಂಧಪಟ್ಟ ನೀವೇನೋ ಅಧಿಕಾರಿಗಳು ನೀವೇನೋ ಶ್ರಮ ವಹಿಸಿದ್ರೆ ನೀವೇನೋ ಮಾಡಬೇಕಂತ ಯೋಜನೆಗಳು ಮಾಡ್ಕೊಂಡಿದ್ದೀರಾ ಅಥವಾ ನಿಮ್ಮಲ್ಲಿ ಇರ್ತಕ್ಕಂಥವ್ರು ಯಾರನ್ನ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ತಾ ಇದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ಬೋದಾ?
ಹೌದು, ಯೋಜನೆ ಹ್ಞೂ ಕೊಡ್ಬೋದು. ಹಿಂದೆ ಲೇಪನ ಮಾಡಿದ್ದಾರೆ, ಇನ್ನು ಮುಂದೆ ಅದನ್ನು ಕಂಪ್ಲೀಟ್ ಮಾಡಬೇಕು. ಅದು ಏನಂದರೆ ನಮ್ಮ ಹೈಕೋರ್ಟ್ನಲ್ಲಿ ಕೇಸ್ ಇರೋದ್ರಿಂದ ಅದ್ರ ಬಗ್ಗೆ ನಾವು ಇನ್ನೂ ಏನು ನಿರ್ಧಾರ ತಗೊಂಡಿಲ್ಲ. ಈ ಕೇಸ್ ಕಂಪ್ಲೀಟ್ ಆದಮೇಲೆ ನಾವು ನಿರ್ಧಾರ ತಗೊಂಡು ಗೋಲ್ಡ್ದು ಇದು ಮಾಡಿಸಿ.
ಬೇರೆ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಏನು ಮಾಡ್ತಾ ಇದ್ದೀರಾ ನೀವು?
ಅಬ್ರು
ಅಧಿಕಾರಿಗಳಾದಮೇಲೆ ನೀವು ಬಂದ ಮೇಲೆ ಅಥವಾ ನಿಮ್ಮ ಮುಜರಾಯಿ ಇಲಾಖೆಗೆ ಬಂದ ಮೇಲೆ ದೇವಸ್ಥಾನಕ್ಕೆ ಅಭಿವೃದ್ಧಿ ಕಾರ್ಯಕ್ರಮ ಏನು ಮಾಡಿದ್ದೀರಾ ನೀವು?
ಹ್ಞೂ ನಾವು
ಮೊದಲಿದ್ದವರು ಇತ್ತು ಒಂಥರ ಟ್ರಸ್ಟ್ ಇತ್ತು, ಆ ಟ್ರಸ್ಟ್ ಅವ್ರು ಏನು ಮಾಡಿದ್ದಾರೆ, ಅದರಿಂದ ಏನೋ ಅಭಿವೃದ್ಧಿಗಳು ಯಾವ್ದನ್ನ ಆಗಿದೆಯಾ ಅಥವಾ ನೀವು ಯಾವ ಥರ ಯೋಜನೆಗಳು ಯಾವ್ದನ್ನ ಮಾಡ್ತಾ ಇದ್ದೀರಾ?
ಸರ್, ಈಗ ಹಿಂದಿನ ಟ್ರಸ್ಟ್ ಅವರು ಅವ್ರ ಕಾಲಕ್ಕೆ ತಕ್ಕಂತೆ ಅವ್ರು ಮಾಡಿದ್ದಾರೆ. ಈಗೇನಾಗಿದೆ, ನಮ್ಮ ವಶಕ್ಕೆ ಬಂದ ಮೇಲೆ ನಾವು ಇದು ಕಾಂಪೌಂಡ್ ವಾಲ್ ಒಂದು ಹಾಕ್ಸ್ಕೊಂಡಿದ್ವಿ, ಗರುಡಗಂಬ ಅಂತ ಒಂದು ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಈ ಸಣ್ಣ ಪುಟ್ಟ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನು ಈಗ ನಾವು ಡೆವಲಪ್ಮೆಂಟ್ನಲ್ಲಿ ಮಾಡ್ತಾಯಿದ್ವಿ. ಇದನ್ನು ಒಟ್ಟಾಗಿ ಹಿಂದಿನ ಕಮಿಟಿಯವರು ಅವರ ಪ್ಲ್ಯಾನ್ದಲ್ಲಿ ಆ ಕಾಲಕ್ಕೆ ತಕ್ಕಂತೆ ಕನ್ಸ್ಟ್ರಕ್ಷನ್ ಮಾಡಿಬಿಟ್ಟಿದ್ದಾರೆ. ಅದು ಈಗ ನಾವು ಅದನ್ನೆಲ್ಲ ಮಾಡಬೇಕಂದ್ರೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು. ಇಲ್ಲಿ ಒಂದು ಯಾಗಶಾಲೆ, ಪಾಕಶಾಲೆ ಮತ್ತು ಅನ್ನದಾಸೋಹ ಕಟ್ಟಡ ಈ ಥರ ಕಟ್ಟಬೇಕು. ಅಂದರೆ ಇದೆಲ್ಲ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಮಾಡ್ಕೋಬೇಕು. ನಮ್ಮ ಆಯುಕ್ತರು ಎಲ್ಲ ಸಜೆಷನ್ಸ್ ಇದೆ, ಮಾಸ್ಟರ್ ಪ್ಲ್ಯಾನಲ್ಲಿ ಮಾಡಿ ಇದು ಮಾಡ್ತಾಯಿದ್ವಿ ಅಂತ. ಹೈಕೋರ್ಟ್ ಕೇಸ್ ಕ್ಲಿಯರ್ ಆಗಿದ ತಕ್ಷಣ ಇದನ್ನು ಮಾಸ್ಟರ್ ಪ್ಲ್ಯಾನಿಗೆ ತಂದು ನಾವು ಈ ಡೆವಲಪ್ಮೆಂಟ್ನೆಲ್ಲ ಮಾಡ್ತೀವಿ ಸರ್.
ದಾನಿಗಳು ಹೇಗಿದ್ದಾರೆ? ದೇವಸ್ಥಾನ ಬರ್ತಕ್ಕ ಭಕ್ತಾದಿಗಳು ದಾನಿಗಳು ಯಾವ ಥರ ಧಾರಾಳವಾಗಿ ಈ ಕಾರ್ಯಕ್ರಮಗಳಿಗೆ ಅವರೇ ಕೊಡ್ತಾರಾ ಅಥವಾ ದೇವಸ್ಥಾನ ಫಂಡಿನ ನೀವು ತಗೊಳ್ತೀರಾ?
ದಾನಿಗಳದ್ದು ಧಾರಾಳವಾಗಿ ಅಂದರೆ ಕೆಲವೊಂದು ದಾನಿಗಳದ್ದು ಕೊಡ್ತಾ ಇದ್ದಾರೆ. ಬೆಣ್ಣೆ ಅಲಂಕಾರ ಸೇವೆ ದಿನ ಬೆಣ್ಣೆ ಕೊಡೋದಾಗಲಿ, ಪ್ರತಿದಿನ ಈ ಬ್ಯಾಗು ಇಂಥದ್ದೆಲ್ಲ ಕೊಡೋದು ದಾನಿಗಳದ್ದು ಸಹಕಾರ ಇದೆ. ನಾವು ದೇವಸ್ಥಾನ ಪರವಾಗಿ ಏನೇನು ಅವಶ್ಯಕತೆ ಇದೆಯೋ ಅದು ಬಜೆಟ್ನಲ್ಲಿ ನಾವು ಪ್ರಾವಿಷನ್ಸ್ ಮಾಡಿಕೊಂಡು ಅದನ್ನು ಮಾಡ್ತಾಯಿದ್ವಿ, ಖರ್ಚುಗಳು ಮಾಡ್ತಾಯಿದ್ವಿ.
ಭಕ್ತಾದಿಗಳು ಯಾವ ಥರ ಇದ್ದಾರೆ? ಜಾಸ್ತಿ ಜನ ದಿನಕ್ಕೆ ದಿನ ಜಾಸ್ತಿ ಆಗ್ತಾ ಇದ್ದಾರಾ ಅಥವಾ ಸರ್ಕಾರ ತಗೊಂಡು, ಯಾಕಂದರೆ ಕೆಲವು ಸಂದರ್ಭದಲ್ಲಿ ಸರ್ಕಾರ ತಗೊಂಡಿದ್ದ ತಕ್ಷಣ ಭಕ್ತಾದಿಗಳು ಕಮ್ಮಿ ಅಂತ ಹೇಳ್ತಾರೆ, ಅಥವಾ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ದೇವಸ್ಥಾನ ಮಾಡೋದು ನಡೆಸೋದಿಲ್ಲ ಅಂತ ಹೇಳ್ತಾರೆ, ನಿಜಾನ?
ಇಲ್ಲ, ಆ ಥರ ಇಲ್ಲ. ಇಲ್ಲಿ ಭಕ್ತಾದಿಗಳು ದಿನ ದಿನಕ್ಕೆ ಹೆಚ್ಚಾಗ್ತಾ ಇದ್ದಾರೆ.
ಶನಿವಾರ ಮತ್ತು ಮಂಗಳವಾರ, ಭಾನುವಾರ ಮತ್ತು ರಜಾ ದಿನಗಳಲ್ಲಿ ಭಕ್ತಾದಿಗಳು ಹೆಚ್ಚು ಇರುತ್ತಾರೆ. ಇಲ್ಲಿ ಬೇರೆ ದೇವಸ್ಥಾನ ಥರ ಇಲ್ಲೇನಾಯಿತು, ಶಿಲೆ ಬಂದು ನಮ್ಮ ಸ್ವಾಮಿ ಶಿಲೆ 23 ಅಡಿ ಇರೋದ್ರಿಂದ ದರ್ಶನದ ವ್ಯವಸ್ಥೆಯಲ್ಲಿ ಏನೂ ಇದಾಗಲ್ಲ, ಸಮಸ್ಯೆಗಳು ಬರ್ತಾಯಿಲ್ಲ. ಕ್ಯೂ ಲೈನ್ ಏನು ದೊಡ್ಡದಾಗಿ ಕ್ಯೂ ಲೈನ್ ಹೋಗೋದು, ಬರೋ ಭಕ್ತಾದಿಗಳ ಕಷ್ಟ ಆಗೋದು ಅಂಥದ್ದೇನೂ ಇಲ್ಲ. ಯಾಕಂದರೆ ಬೃಹತ್ ಶಿಲೆ ಇರೋದ್ರಿಂದ ದರ್ಶನ ಸರಳವಾಗಿ ದರ್ಶನ ಆಗುತ್ತೆ. ಎಲ್ಲ ಹೋಗ್ತಾ ಇದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಭಾನುವಾರ, ಶನಿವಾರ ಮತ್ತು ಮಂಗಳವಾರ ವಿಶೇಷ ದಿನಗಳಲ್ಲಿ ಜನಸಂಖ್ಯೆ ಜಾಸ್ತಿ ಬರ್ತಾರೆ.
ಅಭಿಷೇಕಗಳು ಪ್ರತಿ ವಾರ ಮಾಡ್ತೀರಾ ಅಥವಾ ಯಾವ ಥರ? ಪ್ರತಿ ತಿಂಗಳ?
ಶನಿವಾರ ಪಂಚಾಮೃತ ಅಭಿಷೇಕ ಅಂತ ಮಾಡ್ತೀವಿ, ಅಂದರೆ ಸ್ವಾಮಿಯವರ ಪಾದಕ್ಕೆ ಅಭಿಷೇಕ ಮಾಡೋದು. ಭಾನುವಾರ ಬೆಳಗ್ಗೆ ಮಹಾಭಿಷೇಕ ಅಂತ ಮಾಡ್ತೀವಿ. ಇಲ್ಲಿ ಏನು ವಿಶೇಷತೆ ಅಂದರೆ, ಯಾವುದೇ ದೇವಸ್ಥಾನದಲ್ಲಿ ಅರ್ಚಕರು ಅಭಿಷೇಕ ಮಾಡೋದು ಇದಿದೆ, ಆದರೆ ನಮ್ಮ ದೇವಸ್ಥಾನದಲ್ಲಿ ಭಕ್ತಾದಿಗಳೇ ಒಂದು ಸೇವಾ ಚೀಟಿ, ಮಹಾಭಿಷೇಕ ಸೇವಾ ಚೀಟಿ ತಗೊಂಡ್ರೆ ಅವರೇ ಅಭಿಷೇಕ ಮಾಡುವಂಥ ವ್ಯವಸ್ಥೆ ಇಲ್ಲಿದೆ ಸರ್. AbhishekaSeva ಅವರೇ ಖುದ್ದಾಗಿ ಮಾಡ್ಬೋದು ಸ್ವಾಮಿಗೆ.
ಆ ದಿನ ಪ್ರಸಾದ ಏನು ಕೊಡ್ತೀರಾ ಅವ್ರಿಗೆ? ಪ್ರಸಾದ, ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಏನೋ ಇದೆಯಾ?
ಊಟದ ವ್ಯವಸ್ಥೆ ನಾವು ಇಲ್ಲೇನಾಗಿದೆ, ಅನ್ನದಾಸೋಹ ಕಟ್ಟಡ ಇಲ್ಲ, ಅನ್ನದಾಸೋಹ ಇಲ್ಲದ್ರಿಂದ ಅನ್ನದಾಸೋಹ ಕಟ್ಟಡ ಇಲ್ಲ ಇಲ್ಲಿ, ಅದಕ್ಕಂತ ಅನ್ನದಾಸೋಹ ವ್ಯವಸ್ಥೆ ಇಲ್ಲ.
ಅಂತ ಸೇವೆ ಮಾಡೋರ್ಗೆ ಏನು ನೀವೇನು ಕೊಡ್ತೀರಾ ನಿಮ್ಮ ದೇವಸ್ಥಾನದ ವತಿಯಿಂದ?
ಅದೇ ಇಲ್ಲಿ ಚಿತ್ರಾನ್ನ ಮತ್ತು ಯಾವುದಾದ್ರು ಆವತ್ತು ಪ್ರಸಾದ, ಅನ್ನಪ್ರಸಾದ ಮಾಡ್ಕೊಂಡಿರ್ತೀವಿ. ಅದು ತೆಂಗಿನಕಾಯಿ, 2 ಬಾಳೆಹಣ್ಣು, ಮತ್ತು ಪಂಚಾಮೃತ, ಅಭಿಷೇಕ ಮಾಡಿದವ್ರಿಗೆ ಪಂಚಾಮೃತ ಇಂಥದ್ದನ್ನು ಕೊಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ಅತ್ಯಂತ ಜನಪ್ರಿಯ ದೇಗುಲವಾದ 22 ಅಡಿ ಎತ್ತರದ Veeranjaneya ಅಭಯ ಹಸ್ತ ನೀಡುತ್ತಾ ಹರಸುತ್ತಿದ್ದಾನೆ. ಸಮೀಪದಲ್ಲೇ ಇಸ್ಕಾನ್ ದೇಗುಲವೂ ಇದೆ. ಈ ದೇಗುಲಕ್ಕೊಮ್ಮೆ ಭೇಟಿ ಕೊಡಿ. ಪುರಾಣ ಪ್ರಸಿದ್ಧವಾದ Veeranjaneya ನ ದರ್ಶನ ಪಡೆದು ಪುನೀತರಾಗಿ. ದೇಗುಲಗಳನ್ನು ಉಳಿಸಿ ಬೆಳೆಸಿ. ಇದು BNN ತಂಡದ ಕೊಡುಗೆ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನನ್ನು ಒತ್ತುವುದನ್ನು ಮರೆಯದಿರಿ. ನಮಸ್ಕಾರಗಳು.